Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಬೆಳಗ್ಗೆಲಿಂತ್ರ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಅಂತಂದ್ರೆ ಬೆಳಗ್ಗೆ ನಾನು ಚಪಾತಿ ಮಾಡಾಕತ್ತೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಟಿಫನ್ ಬುತ್ತಿಗಂತ ಚಪಾತಿ ಮತ್ತು ಸೋಯಾಬೀನ್ ಪಲ್ಯನ ಮಾಡಿ ಅವರಿಗೆ ಬುತ್ತಿನ ಮಾಡಿ ಕೊಟ್ಟೆ ಫ್ರೆಂಡ್ಸ್. ಹಾಗೆ ರೈಸು ಖಾಲಿಯಾಗಿತ್ತು, ಅದಕ್ಕೋಸ್ಕರ ರೈಸು ಇಟ್ಟಿದ್ದೆ. ಚಪಾತಿ ನೋಡ್ತಾ ಇರ್ಬೋದು, ಚಪಾತಿ ರೆಡಿ ಆಯಿತು
ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವರು ನಿನ್ನೆ ಇದನ್ನು ತೊಗೊಂಬಂದಾರ ಫ್ರೆಂಡ್ಸ್, ಕಾಯಿಪಲ್ಯ. ಅದನ್ನೆಲ್ಲ ಇವಾಗ ತೆಗೆದು ಇಡ್ತೀನಿ. ಏನೇನು ತೊಗೊಂಬಂದಾರ ಅಂತ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಇಲ್ಲಿ ಒಂದು ನಿಮಿಷ. ಫ್ಯಾನ್ ಹಚ್ಚೀನಿ ಫ್ರೆಂಡ್ಸ್, ಫ್ಯಾನ್ ಸರಿಯಾಗಿ ಏನೂ ವಾಯ್ಸ್ ಕೇಳಿಸಂಗಿಲ್ಲ. ಸೊ ಹಂಗಾಗಿ ತೋರಿಸಿ ಆಮೇಲೆ ನಾನು ಮಾತಾಡ್ತೀನಿ.
ಇಲ್ಲಿ ಫ್ರೆಂಡ್ಸ. ನಮ್ಮ ಮನೆಯವರು ನೋಡಿ ಇಷ್ಟೆಲ್ಲ ಕಾಯಿಪಲ್ಲೆ ತೊಗೊಂಬಂದಿದ್ರು. ನನಗೆ ಅವರು ಕೆಲಸ ಮಾಡಿ ಸಂಜೆಗೆ ಹೋಗಿ ತೊಗೊಂಬರ್ತಾರಲ್ಲ, ಹಾಗಾಗಿ ಅವತ್ತು ತೆಗೆದಾಗಕತ್ತಿಲ್ಲ. ಯಾಕಂದ್ರೆ ಸಂಜೆಗೆ ಅಡ್ಗೆ ಮಾಡೋದಿರುತ್ತಲ್ಲ ಫ್ರೆಂಡ್ಸ, ಹಾಗಾಗಿ ಇವಾಗ ನಾನು ಬೆಳಗ್ಗೆನೇ ತೆಗಿಬೇಕಂತ ತೆಗೆದಿಟ್ಟೀನಿ ನೋಡಿ. ಕೊತ್ತಂಬರಿ ಮತ್ತು ಕ ಏನಪ್ಪ ಪುದೀನ ಇದ್ರೊಳಗೆ ಇಟ್ಟಿನಿ, ಸ್ವಲ್ಪ ಫ್ರೆಶ್ ಇತ್ತು. ಇಲ್ಲಾಂದ್ರೆ ಮೊನ್ನೆ ಸತ ಎಲ್ಲ ಬಾಡ್ದಂಗೆ ಆಗ್ಬಿಟ್ಟಿತ್ತು ಕೂಲರ್ ಗಾಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಸಂತೆ ತೊಗೊಂಬಂದಾರ. ಒಂದೆರಡು ಪ್ಯಾಕೆಟ್ ಎಣ್ಣೆ, ಇವೆಲ್ಲ ಡ್ರೈ ಫ್ರೂಟ್ಸ್ ಫ್ರೆಂಡ್ಸ್, ಹುಡುಗರಿಗೆ ತಿನ್ನಕ್ಕೆ ಬರುತ್ತಂತ ತೊಗೊಂಬಂದಾರ. ಮತ್ತು ಖರ್ಜೂರ ಅಥರ್ವಾಗ ಸ್ವಲ್ಪ ಕೊಡಬೇಕು, ಎದ್ರೊಳಗಾರೆ ಮಿಕ್ಸ್ ಮಾಡಿ ಅಂತ ಖರ್ಜೂರ ತೊಗೊಂಬಂದಾರ. ಶೇಂಗಾ ಅಂತ ದಪ್ಪ ರವೆ ಖಾಲಿಯಾಗಿದ್ದು ಫ್ರೆಂಡ್ಸ, ಕಾ ದಪ್ಪ ರವೆ ತೊಗೊಂಬಂದಾರ. ನಮ್ಗೆ ವಾರ ಇಲ್ಲಂದ್ರೂ ಒಂದು ಹದಿನೈದು ನೂರು ರೂಪಾಯಿ ಬೇಕು ಫ್ರೆಂಡ್ಸ್ ಸಂತೆ ಮಾಡಕ್ಕೆ. ಅಂದ್ರೆ ಹುಡುಗರಿಗೆ ತಿನ್ನೋಕಾಯ್ತು, ನಮ್ಗೆ ಎಲ್ಲ ಥರ ಸಂತೆ ತೊಗೊಂಬರಾಕ, ಕಾಯಿಪಲ್ಯ ಇವೆಲ್ಲ ತೊಗೊಂಬರಾಕ ಒಂದು ಹದಿನೈದು ನೂರು ಮಿನಿಮಮ್ ಹದಿನೈದು ನೂರರ ಬೇಕು ನಮಗೆ ವಾರ. ಹಾಗಾಗಿ ಇವೆಲ್ಲ ಅದು ತರೋ ಹೊತ್ನ್ಯಾಗೆ ಅದನ್ನೇನೋ ಸ್ವಲ್ಪ ಹರಿದು ಬಿಟ್ಟೈತೆ ಫ್ರೆಂಡ್ಸ್ ಅದು ವಜ್ಜೆಗೆ, ಹಾಗಾಗಿ ಅವೆಲ್ಲ ಚೆಲ್ಲಿ ಬಿಟ್ಟಿದ್ದು. ನಮ್ಮ ಆರು ಆರ್ಸ್ಕೊಂಡು ತಿನ್ನಕತ್ತಿದ್ನ ನೋಡಿ. ಇವನ್ನೆಲ್ಲ ಇವಾಗ ಒಂದು ಬೇರೆ ಕಡೆ ತೆಗೆದಿಡಬೇಕು. ಇವು ನಿನ್ನೆ ಇವು ಫ್ರೆಂಡ್ಸ್ ಇವೆಲ್ಲ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಟೆ. ಹಾಗೆ ಕಾಯಿಪಲ್ಯನೇ ಅವು ಹೆಂಗೆ ಬೇಕಾ ಅಂದ್ರೆ ರಾತ್ರಿ ಹಾಳಾಗಂಗಿಲ್ಲಲ್ಲ ವಜ್ಜಿಗೆ ಅವನ್ನ ಇಟ್ಟಿದ್ನೆ. ಅವೆಲ್ಲ ಇವಾಗ ಚೆಂದಾಗಿ ಇಡಬೇಕು. ಇವಾಗ ಟಮಾಟಿ ತೊಗೊಂಬಂದಿದ್ರು, ಸ್ವಲ್ಪ ಭಾಳ ಹಣ್ಣು ತೊಗೊಂಬಂದಿಲ್ಲ, ಹಾಳು ತೊಗೊಂಬಂದ್ರೆ ಅವು ತಾಳ್ಗೆ ಬರಲ್ಲ. ಇಲ್ಲಿ ಕಲ್ಲಂಗಡಿ ತೊಗೊಂಬಂದಿದ್ರು, ಅವ್ರಿಗೆ ಅರ್ಧ ಕಲ್ಲಂಗಡಿನ ಹೆಚ್ಚಿ ಕೊಟ್ಟಿದ್ನೆ. ಮತ್ತು ಬಟಾಣಿ ತೊಗೊಂಬಂದಿದ್ರು, ನುಗ್ಗೆಕಾಯಿ ತೊಗೊಂಬಂದಿದ್ರು. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡಿದ್ನೆ, ಬಟ್ ಅದು ಆಗಲಿಲ್ಲ. ಇಲ್ಲಿ ಬೀನ್ಸ್ ತೊಗೊಂಬಂದಿದ್ರು, ಅದು ಕವರ್ನ್ಯಾಗ ಹಾಕಿಟ್ಟೀನಿ. ಅವೆಲ್ಲ ತೆಗೆದು ಫ್ರೆಂಡ್ಸ, ಇವೆಲ್ಲ ಹೋದ ವಾರದ ಇಷ್ಟೆಲ್ಲ ನೋಡಿ. ಬೀಟ್ರೂಟ್ ಹಾಳದು ಫ್ರೆಂಡ್ಸ್, ಅದೊಂದು ಕಾಯಿಪಲ್ಯ ಹಾಳಾಯಿತು. ನಾನು ಮಾ ಏನೋ ಮಾಡ್ಬೇಕಂತ ಅಂದ್ಕೊಂಡಿದ್ನೆ, ಅದು ಆಗಲೇ ಇಲ್ಲ. ಹಾಗಾಗಿ ಸ್ವಲ್ಪ ಹಂಗೆ ಮಲ್ಕೊಂಡು ಫ್ರೆಂಡ್ಸ, ಮಲ್ಕೊಂಡು ಅದೆಲ್ಲ ಕಾಯಿಪಲ್ಯ ತೆಗೆದು ಸ್ವಲ್ಪ ಮಲ್ಕೊಂಡೆ. ಮಲ್ಕೊಂಡು ಐದು ಗಂಟೆ ಆಗಿತ್ತು ಎದ್ದು.
ಇಲ್ಲಿ ನೋಡ್ತಾ ಇರ್ಬೋದು ಹೊರಗಿಂದ ವಾತಾವರಣ ಯಾವ ಥರ ಅದಂತ. ಸೊ ಇವತ್ತು ಕೆಲ್ಸಿನವ್ರು ಯಾರೂ ಬಂದಿದ್ದಿಲ್ಲ ಫ್ರೆಂಡ್ಸ್, ಹಾಗಾಗಿ ಫುಲ್ ಶಾಂತ ಅಂದ್ರೆ ಶಾಂತ ಇತ್ತು. ಅದು ನಾ ಪ್ಯಾಂಟ್ ಸ್ವಲ್ಪ ಹಸಿ ಇತ್ತು, ಹಾಗಾಗಿ ಪ್ಯಾಂಟನ್ನ ಮತ್ತು ವಾಪಸ್ ಅಲ್ಲೇ ಹಾಕಿದೆ. ಉಳ್ಕಾದೆಲ್ಲ ಬಟ್ಟೆನ ತಕ್ಕೊಂಬಂದೆ. ಬಟ್ಟೆನ ತೆಗೆದು ಹಾಗಾಗಿ ಫ್ರೆಂಡ್ಸ ಇವರಿಗೆ ಅಥರ್ವಾಗ ಆರೋಗ್ಯ ನೆಗಡಿ ಬಂದುಬಿಟ್ಟೈತಿ. ಕಲ್ಲಂಗಡಿ ತಿಂದಾರ, ಅದು ಕಲ್ಲಂಗಡಿ ತರಿಸ್ಬಾರ್ದಾಗಿತ್ತು ಫ್ರೆಂಡ್ಸ್. ನಾನು ಅದು ಏನಪ್ಪ ಅಂತಂದ್ರೆ ಬೇವು ಮಾಡಕ್ಕೆ ತರ್ಸೀನಿ, ಅದು ಮುಂದಿರಾನ ಅವ್ರು ಬಿಟ್ಟಿಲ್ಲ, ತಿಂದಾರ. ಫುಲ್ ನೆಗಡಿ ಜೋರಾಗಿಬಿಟ್ಟೈತೆ ಜೋರಾಗಿಬಿಟ್ಟೈತ್ರಿ. ಇವಾಗ ಈ ಬಟ್ಟೆನ ಒಳಗೆ ಒಯ್ದು ಮಡಿಚಿಟ್ರೆ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಯಾಕಂದ್ರೆ ಇವತ್ತು ಮೊನ್ನೆ ಹಬ್ಬ ಆದಂತ ಅಂಕೇರಿ ನಾನು ಬಟ್ಟೆನೇ ಒಗ್ತಿದ್ದಿಲ್ಲ. ಅಂದ್ರೆ ದೇವ್ರ ಪೂಜೆ ಬೇಯೋದದು ನೈವೇದ್ಯ ಹಿಡಿಬೇಕಾಗುತ್ತಂತ ಎರಡು ದಿವ್ಸಿನ ಬಟ್ಟೆ ಇಷ್ಟಂದ್ರೆ ಇಷ್ಟಿದ್ದು ಫ್ರೆಂಡ್ಸ್, ಭಾಳ ಇದ್ದು. ಅದರ ಮಕ್ಕಳ ಮನೆ ಅಂದ್ರೆ ಬಟ್ಟೆ ಭಾಳ ಇರ್ತೈತಿ. ಹಾಗಾಗಿ ಅವು ಬಟ್ಟೆ ಒಗಿತನ ಅಥರ್ವ ಇಷ್ಟು ಕಾಟ ಕೊಟ್ಟ ಫ್ರೆಂಡ್ಸ. ಒಟ್ಟು ನಾ ಮುಂದಿರ್ಬೇಕು ಅವನಿಗೆ, ಎಲ್ಲಿ ಹೋಗಪ್ಲೇ ಇಲ್ಲ ಅಥರ್ವಾಗ. ಅದು ನೋಡಿದ್ರೆ ನಾನು ಅವ್ನ ಮುಂದೆ ಒಗೆ ಬಟ್ಟೆ ಒಗಿತೀನಿ ಸ್ವಲ್ಪ ಇಲ್ಲಿ ಬಾಗಿಲು ಒಳಗೆ ಬಿಟ್ಟು ಕೇರಿ ಅಂದ್ರೂ ಆ ಪರಿ ಅತ್ತವ ಅಳುದೇ ಅಳುದು ಅಳುದೇ ಅಳುದು ಅಳುದೇ ಅಳುದು ಮಾಡ್ದೆ. ಮತ್ತು ಆಮೇಲೆ ಹಂಗೆ ರಂಬಿಸ್ಕೊತು ಅವ್ನು ಮ್ಯಾನೇಜ್ ಮಾಡ್ಕೊತ ಹಂಗೆ ಹಿಂಗೆ ಹಂಗೆ ಹಿಂಗೆ ಮಾಡಿ ಇಷ್ಟು ಬಟ್ಟೆನ ಒಗೆದು ಹಾಕಿದೆ. ಅದ್ರಾಗ ನಮ್ಮ ಮನೆಯವ್ರದ್ದು ಏನಂತಾರಲ್ಲ ಪ್ಯಾಂಟ್ ಶರ್ಟ್ ಅಂತೂ ಭಾಳ ಅಂದ್ರೆ ಭಾಳ ಹೊಲ್ಸಾಗ್ಬಿಟ್ಟಿರ್ತಾವೆ. ಅಂದ್ರೆ ಅವ್ರು ಕೆಲಸ ಮಾಡ್ತಾರಲ್ಲ ಫ್ರೆಂಡ್ಸ, ಹಾಗಾಗಿ ಭಾಳ ಅಂದ್ರೆ ಭಾಳ ಹೊಲಸಾಗಿದ್ದು. ಒಗಿ ಒಗಿದ್ರೊಳಗೆ ಸಾಕು ಅನಿಸ್ಬಿಟ್ಟಿತ್ತು. ಅದ್ರಾಗ ಬಿಸಿಲು ಭಾಳ ಆಗಿತ್ತು. ಹನ್ನೆರಡು ಗಂಟೆಗೆ ನಾ ಬಟ್ಟೆ ಒಗ್ಯಾಕತ್ತಿದ್ನೆ, ಸಾಕು ಸಾಕಾಗಿಬಿಟ್ಟಿತ್ತು ಫ್ರೆಂಡ್ಸ್. ಬಟ್ಟೆ ಭಾಳ ಇತ್ತು. ಇವಾಗೆಲ್ಲ ಬಟ್ಟೆನ ಮಡಚಿಡಾಕತ್ತೀನಿ. ಬಟ್ಟೆ ಮಡಚಿಟ್ಟು ಒಂದು ಸ್ವಲ್ಪ ಬಟ್ಟೆ ಮಡಚಿಡೋದ್ರಾಗೆ ಅಥರ್ವ ಎದ್ಬಿಟ್ಟ. ಎದ್ದು ನಾನು ನೋಡಿ ಫ್ರೆಂಡ್ಸ್ ಎಷ್ಟು ಅಥರ್ವನ್ ಡೆಲಿವರಿ ಆದ ಬಳಿಕರೆ ಮರುವಿನ ಕಾಯಿಲೆ ಬಂದಂಗೆ ಮರುವಿನ ಕಾಯಿಲೆ ಬಂದಂಗೆ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಹಾಲು ಸಕ್ಕರೆ ಹಾಕಿ ಹಾಲು ಕಾಶಿನಿ, ಮರುವಿನ ಕಾಯಿಲೆ ಬಂದಂಗೆ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಬ್ಲೂ ಪಾಕೆಟ್ ಇಟ್ಟೀನಿ, ಎಲ್ಲಿ ಇಟ್ಟೀನಿ ಒಟ್ಟು ಸಿಗಲಿಲ್ಲ. ಎಲ್ಲ ಕಡೆ ಹುಡುಕ್ಯಾಡಿದ್ನಿ, ಎಲ್ಲಿ ಇಟ್ಟೀನಿ ಎಲ್ಲಿ ಇಟ್ಟೀನಿ ಗೊತ್ತಿಲ್ಲ. ಸೊ ಹಾಗಾಗಿ ಹಂಗೆ ಹಾಲು ಸಕ್ಕರೆನ
ಹಾಕ್ಕೊಂಡು ಎದ್ದ. ಇವಾಗ ಸಂಜೆ ಆರು ಗಂಟೆ ಆಗಿ ಹೋಗೈತಿ. ಇವಾಗ ಅವನಿಗೂ ಊಟಕ್ಕಂತ ಅಂಕೇರಿ ಸ್ವಲ್ಪ ಅನ್ನ ಚೆನ್ನಾಗಿ ಬೇಳೆನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಪಲಾವ್ ಟೈಪ್ ಮಾಡಿ ಕೊಡಾಕತ್ತೀನಿ. ತಿಂತಾನೆ ಏನು ಮಾಡ್ತಾನೆ ಗೊತ್ತಿಲ್ಲ, ಒಟ್ಟು ಊಟನೇ ಮಾಡೋವಲ್ಲ ಈಗ. ನಾ ಎಷ್ಟು ದೃಷ್ಟಿ ತೆಗೆದ್ರು ಕಾಲು ಧೂಳಿ ತೆಗೆದ್ರು ಜಾಸ್ತಿ ಊಟನೇ ಮಾಡೋಲ್ಲ ಈಗ ನಾವು. ಅಲ್ಲಪ್ಪು ಹಾಯ್ ಮಾಡಪ್ಪು ವರ್ಷ, ಹಾಯ್ ಹಾಯ್ ಹಾಯ್. ಜಸ್ಟ್ ಎದ್ದ ಫ್ರೆಂಡ್ಸ, ಮುಖ ಇಷ್ಟ ತೊಳ್ಕೊಂಬಂದಿನಿ ಅವನಿಗೆ. ಕಾಡ್ಗೆ ಹಚ್ಚಿಲ್ಲ ಇವತ್ತು. ಭಾಳ ಅಂದ್ರೆ ಭಾಳ ಕಾವಾಗಕತ್ತೈತಿ ಮುಖ, ನೋಡ್ತಾ ಇರ್ಬೋದು ನಮ್ದು ಹೆಂಗಾಗೈತೆ ಅಂತ. ಇವಾಗ ಇವತ್ತು ಸಂಡೇ ಅಲ್ಲ ಫ್ರೆಂಡ್ಸ್, ಸಾರಿ ಮಂಡೇ ಅಲ್ಲ. ತಿಥಿ ಬತ್ತು ಮಂಡೇ ಇಲ್ಲ ಫ್ರೆಂಡ್ಸ, ಸಂಡೇ. ನಿನ್ನೆ ನಾನ್ ವೆಜ್ ಮಾ ತಂದಿಲ್ಲ ನಮ್ಮ ಮನೆಯವರು, ಹಬ್ಬ ಇತ್ತು. ಇವತ್ತೇನೋ ನಮ್ಮ ಸೈಡ್, ಇವ್ರ ಊರ ಸೈಡೆಲ್ಲ ತೊಡಕು ಏನೋ ಅಂತಾರೆ, ನಮ್ಮ ಸೈಡ್ ಏನೋ ಕರಿ ಅಂತಾರೆ ಫ್ರೆಂಡ್ಸ್. ಅದು ಐತೆ ಹೊಸ ತೊಡಕು ಏನೋ ಅಂತಾರಲ್ಲ, ಅದು ಇವತ್ತು ಅದಂತ. ಹಾಗಾಗಿ ನಾನ್ ವೆಜ್ ತೊಗೊಂಬರ್ತಾರಂತ ಫ್ರೆಂಡ್ಸ್. ನಾನ್ ವೆಜ್ ಮಾಡಬೇಕು, ಏನು ಮಾಡ್ತೀನಿ, ಏನು ತೊಗೊಂಬರ್ತಾರ ಗೊತ್ತಿಲ್ಲ. ಚಿಕನ್ ತರ್ತಾರೆ, ಮಟನ್ ತರ್ತಾರ ಗೊತ್ತಿಲ್ಲ, ಏನು ತರ್ತಾರೆ ಅದ್ರ ಮೇಲೆ ಅಡುಗೆನ ಮಾಡ್ತೀನಿ. ಏನೋ ಮೆಸೇಜ್ ಬಂತು ಫ್ರೆಂಡ್ಸ್, ಹಾಗಾಗಿ ನೋಡಿದೆ. ಓಕೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ. ನಮ್ಮದು ಯುಗಾದಿದು ತೊಡಕು ಯಾವ ಥರ ಇರುತ್ತಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಅಪ್ಪ ಅಪ್ಪ ಅನ್ನ ಅಪ್ಪ ಅಪ್ಪ ಹರ್ಷ ಹರ್ಷ, ಅಲ್ಲಿ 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 ಪಪ್ಪ ಎಲ್ಲ ಪಪ್ಪ ಅಪ್ಪ ಅಪ್ಪ ಬಾ ಅಲ್ಲ ಅಪ್ಪ ಅಪ್ಪ ಅವ್ರ ಪಪ್ಪ ಅಲ್ಲಿ ನೀರು ಹೊಡ್ಯಾಕ ಇರ್ತಾನ ಫ್ರೆಂಡ್ಸ್. ಅಲ್ಲಿ ನೋಡಿ ಅಪ್ಪ ಬಾ ಅಪ್ಪ ಬಾ ಮತ್ತೆ ಹೆಂಗೆ ಮಾಡ್ತಿ ಪೂಜೆ ನೀವು ಅದ್ರ ಪಪ್ಪ ಹೆಂಗೆ ಓದಿರ್ತಿ? ಅಪ್ಪ ಅಪ್ಪ ಹಾಗೆ ಅದೊಂದು ಕಲ್ತಾನ ಫ್ರೆಂಡ್ಸ್. ಹಾಗೆ ಹಾಗೆ ಮಾಡ ಪೂಜೆ, ಹಾಗೆ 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 ಅಲ್ಲಿ ಅಲ್ಲಿ ಮಾಡ, ಅವ್ರಿಗೆ ಮಾಡ ಹಾಗೆ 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 ಅಲ್ಲಿ ನೋಡ, ಅಲ್ಲಿ ಅಲ್ಲಿ ಅಲ್ಲಿ. ಇವತ್ತು ಫ್ರೆಂಡ್ಸ್ ಎಂತ ಹರಸಾಹಸ ಮಾಡ್ಯಾನ ಹೇಳುವುದೇ ನೆನಪಾಗಿಲ್ಲ. ಇದನ್ನ ಕಾಟ ಐತ್ಲ ಫ್ರೆಂಡ್ಸ, ಇದು ಕಾಟ ಯಾವ ಥರ ಕೆಬ್ಬಿನ ಕಾಟ, ಅದನ್ನ ಕಡ್ಯಾಕ ಹೋಗ್ಯಾನ, ಹಲ್ಲು ಮುರ್ಕೊಂಡ ಇಷ್ಟು ಚಗಳಿನೇ ಹಾರೈತಿ. ಅಪ್ಪ ನೀನು ಹಲ್ ತೋರ್ಸಪ್ಪ, ಅಲ್ಲಿ ಹಲ್ ತೋರ್ಸ, ಹಲ್ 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 ಇಲ್ಲಿ ಅದೆಷ್ಟು ಅದೆಷ್ಟು ಚೂಪಾಗೈತೆ ಅದು, ಮುಂದಿನ ಚಗಳಿನೇ ಕಿತ್ತೈತಿ. ಇಂಥ ಇಂಥ ಮಾಡ್ತಾರೆ ಇವ್ರು ಮಕ್ಕಳು. ಎಷ್ಟು ಉಡಾಳಾಗ್ಯಾನ್ರಿ ಫ್ರೆಂಡ್ಸ್ ಆ ಥರ, ಭಾಳ ಅಂದ್ರೆ ಭಾಳ ಉಡಾಳಾಗ್ತಾನೆ. ನಮ್ಮ ಮಾರು ಅವನಿಗೆ ಹಿಡಿಯಾಕ ನಾ ಹೆಂಗೆ ಬೆಳೆದ ಗೊತ್ತಾಗಲಿಲ್ಲ. ಬಟ್ ಇವ್ನ ಅಥರ್ವನ್ ಹಿಡಿದಂದ್ರೆ ಭಾಳ ಅಂದ್ರೆ ಭಾಳ ಮುಷ್ಕಿಲ್ ಐತಿ ಅಲ್ಲ ಅಥರ್ವ ಹತ್ತು. ಓಕೆ ಫ್ರೆಂಡ್ಸ್, ಫ್ಯಾನ್ ಹಚ್ತೀನಿ, ಅವ್ನು ಯಾಕತ್ತಾನ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಲ್ರೆಡಿ ಸೂರ್ಯ ಮುನ್ಗಾಕತ್ತಾನ, ಸಂಜೆ ಆಯಿತು. ಸೊ ಇವಾಗ ಸ್ವಲ್ಪ ಅಥರ್ವಾಗ ಏನಾದರೂ ಮಾಡಿ ತಿನ್ನಿಸ್ಬೇಕಂತ ಸ್ವಲ್ಪ ಏನಂತಾರೆ ಕೆಂಪು ಬೇಳೆ ಮತ್ತು ಅನ್ನ ಅಕ್ಕಿನ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಅರಿಶಿನ ಹಾಕಿ ಅವನಿಗೂ ತಿನ್ನೋಕೆ ಒಂದು
ಫುಡ್ ಮಾಡಿದೆ ಫ್ರೆಂಡ್ಸ್. ಅದನ್ನು ತಿಂದ, ಇದನ್ನು ತಿಂದ ಇವತ್ತು. ಸೊ ಹಾಗೇನೆ ಹಿಟ್ಟು ನಾದಿಟ್ಟಿದ್ನೆ ಫ್ರೆಂಡ್ಸ್ ನಾನು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಿಟ್ಟು ನಾದಿ ಇಟ್ಟು ಅವನಿಗೆ ತಿನ್ಸ್ಕೊಂಬಂದೆ. ಅಷ್ಟರಲ್ಲಿ ಹಿಟ್ಟು ನೆನೀತದಂತ. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಕೂಡ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ ಚಪಾತಿ ಎಷ್ಟೊಂದು ಹಿಟ್ಟು ನೆನೀತಂದ್ರೆ ಚಪಾತಿ ಉಬ್ಬಿ ಬರ್ತಾವೆ ಫ್ರೆಂಡ್ಸ್. ಈ ಥರ ಬರಬೇಕು ಚಪಾತಿ. ಇದು ಮನೆ ಗೋಧಿ ಫ್ರೆಂಡ್ಸ್. ಚಪಾತಿ ಮಾಡೋಣ ಎಷ್ಟೊಂದು ಸ್ಮೆಲ್ ಬರ್ತಾವೆ, ಆ ಸ್ಮೆಲ್ ಭಾರಿ ಅಂದ್ರೆ ಭಾರಿ ಬರುತ್ತೆ. ಈಗ ಪಾಕೆಟ್ ಹಿಟ್ಟು ತೊಗೊಂಬಂದ್ರೆ ಅಷ್ಟೊಂದು ಸ್ಮೆಲ್ ಇರೋಂಗಿಲ್ಲ. ಇದು ಭಾರಿ ಚಪಾತಿ ಆಗ್ತಾವೆ ಮೆತ್ತಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಿರಿಯಾನಿಗೆ ರೆಡಿ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಅದು ಎಣ್ಣೆ ಬಿಡಬೇಕು. ಇಲ್ಲಿ ಬಿರಿಯಾನಿ ರೆಡಿ ಮಾಡ್ಕೊಳಕತ್ತೀನಿ. ಚಿಕನ್ ತೊಗೊಂಬಂದಿದ್ರು, ಒಂದು ಕೆ ಜಿ ತೊಗೊಂಬಂದಿದ್ರು. ಹಾಗಾಗಿ ಎಲ್ಲನೂ ಬಿರಿಯಾನಿ ಮತ್ತು ಗ್ರೇವಿ ಸಾಂಬಾರು ಮಾಡಂದರು. ಸಿಕ್ಸ್ಟಿ ಫೈವ್ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಟೈಮ್ ಭಾಳ ಆಗುತ್ತೆ, ನೆನೆಯೋಕೆ ಟೈಮ್ ಬೇಕಲ್ಲ, ಹಾಗಾಗಿ ಮಾಡಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಗ್ರೇವಿಗೆ ಅದೆಲ್ಲ ಮಸಾಲೆ ಹಾಕಿಟ್ಟಿನಿ. ಮಸಾಲೆ ಸ್ವಲ್ಪ ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟ ತಕ್ಷಣ ಅವೇನು ಪೀಸ್ ಕುದಿಸಿ ಇಟ್ಟಿದ್ನೆಲ್ಲ ಫ್ರೆಂಡ್ಸ, ಅದನ್ನು ಅದ್ರೊಳಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಪೀಸ್ ಕೂಡ ಬೆಂದಾವು. ಸ್ವಲ್ಪ ಜಾಸ್ತಿನೇ ಬೇಯ್ದ್ಬಿಟ್ಟಾವ ಫ್ರೆಂಡ್ಸ. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು, ಪೀಸ್ನ ಹಾಕಿ ಸ್ವಲ್ಪ ಖಾರ ಉಪ್ಪು ಎಲ್ಲ ಕರೆಕ್ಟ್ ಐತಿಲ್ಲ ನೋಡಿ. ಇಲ್ಲಿ ಗ್ರೇವಿ ರೆಡಿ ಆಯಿತು. ಇವಾಗ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಗ್ರೇವಿ ಸಖತ್ತಾಗಿ ಬಂದಿತ್ತು. ಗ್ರೇವಿ ರೆಡಿ ಆಯಿತು. ಹಾಗೇ ಇಲ್ಲಿ ನಮ್ಮ ಮನೆಯವರು ಚಿಕನ್ ಶೇರ್ವಾ ಮಾಡಂದರು. ಸೊ ಶೇರ್ವಾನು ಮಾಡಿದ್ರೆ ಆಯಿತು ಅಂದ್ಕೊಂಡು ನೋಡ್ತಾ ಇರ್ಬೋದು, ಶೇರ್ವಾ ಕೂಡ ರೆಡಿ ಮಾಡಿದ್ನೆ. ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ಶೇರ್ವಾನು. ನೋಡಿದ್ರೇ ಬಾಯಾಗ ನೀರು ಬರಾಕತ್ತಿತ್ತು. ಇಲ್ಲಿ ನಮ್ಮ ಮನೆಯವ್ರಿಗೆ ತಾಟ್ ಹಚ್ಕೊಟ್ಟೆ ಫ್ರೆಂಡ್ಸ. ಗ್ರೇವಿ, ಶ್ರೇ ಶೇರ್ವಾ, ಚಪಾತಿ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ಕೊಟ್ಟೆ. ಇಲ್ಲಿ ಬಿರಿಯಾನಿ ರೆಡಿಯಾಗಿತ್ತು. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.